Hello dears, welcome back to my channel Karnataka Malayali. ಇವತ್ತೊಂದು ಹೋಮ್ ಮೇಡ್ ಕ್ಯಾರೆಟ್ ಕೇಕ್ ಮಾಡ್ತಾಯಿದ್ದೀನಿ. ಸಾಫ್ಟ್ ಆದಂಥ ರುಚಿಕರವಾದ ಕ್ಯಾರೆಟ್ ಕೇಕ್. ಬೇಕಾಗುವ ಇಂಗ್ರೀಡಿಯೆಂಟ್ಸ್: ಕ್ಯಾರೆಟ್ ಐದು ತಗೊಂಡಿದ್ದೀನಿ, ಸಕ್ಕರೆ ಅರ್ಧ ಕಪ್ ತಗೊಂಡಿದ್ದೀನಿ, ಏಲಕ್ಕಿ ಐದರಿಂದ ಹತ್ತು, ಲವಂಗ ಆರು ತಗೊಂಡಿದ್ದೀನಿ, ಚಕ್ಕೆ ಒಂದು ಪೀಸ್ ತಗೊಂಡಿದ್ದೀನಿ, ಮೊಟ್ಟೆ ಮೂರು, ಹಾಗೆ ನಿಂಬೆ ಅರ್ಧ ಬೇಕು, ಅರ್ಧ ಪೀಸ್ ಬೇಕು, ಹಾಗಾಗಿ ನಿಂಬೆ ತಗೊಂಡಿದ್ದೀನಿ. ಹಾಗೆ ಒಣದ್ರಾಕ್ಷಿ ಒಂದು ಅರ್ಧ ಕಪ್ ತಗೊಂಡಿದ್ದೀನಿ. ಬೇಕಿಂಗ್ ಸೋಡಾ ಅರ್ಧ ಸ್ಪೂನ್ ಬೇಕಾಗ್ತದೆ, ಹಾಗೆ ಬೇಕಿಂಗ್ ಪೌಡ್ರು ಕೂಡ ಅರ್ಧ ಸ್ಪೂನ್ ಬೇಕಾಗ್ತದೆ. ಮೈದಾ ಒಂದು ಕಾಲು ಕಪ್ಪು ಇಲ್ಲ ಒಂದು ಕಾಲು ಕೆ ಜಿ ಬೇಕಾಗ್ತದೆ. ಅದಕ್ಕೇ ಸೋಡಾ ಪುಡಿ ಹಾಗೂ ಉಪ್ಪನ್ನು ಹಾಕಿ ಸ್ವಲ್ಪ ಅದನ್ನು ಜರಡಿಸ್ಕೋಬೇಕು, ಇಲ್ಲಾಂದರೆ ಅದರಲ್ಲಿ ಕಸ ಏನಾದರೂ ಇದ್ದರೆ ಅದನ್ನು ರಿಮೂವ್ ಮಾಡ್ಕೋಬೇಕು. ಮೊದಲಿಗೆ ನಾವು ಹಾಲಿಗೆ ಒಂದು ಕಪ್ಪಷ್ಟು ಹಾಲು ತಗೊಂಡಿದ್ದೀನಿ. ಹಾಲಿಗೆ ಕ್ಯಾರೆಟನ್ನು ಚೆನ್ನಾಗಿ ತುರಿದು ಬಿಟ್ಟು ಬೇಯಿಸಿ ತಗೋಬೇಕು. ಅದರ ಅದರಲ್ಲಿರುವಂಥ ನೀರಿನಂಶ ಎಲ್ಲ ಫುಲ್ ಬಿಟ್ಕೊಂಡು ಚೆನ್ನಾಗಿ ಬೇಯಬೇಕು. ಅಷ್ಟರವರೆಗೆ ಬೇಯಿಸಿ ತಗೊಳ್ಳೋಣ. ಅದು ಅಲ್ಲಿ ಬೇಯಲಿ. ಅಷ್ಟೊತ್ತಲ್ಲಿ ನಾವು ಸಕ್ಕರೆಯನ್ನು ಕ್ಯಾರಮಲೈಸ್ ಮಾಡಿ ತಗೋಬೇಕು. ಈ ರೀತಿ ಮಾಡಿದ್ದೀನಿ ನೋಡಿ. ಇದನ್ನು ಇದಕ್ಕೀಗ ಸ್ವಲ್ಪ ನೀರನ್ನು ಹಾಕಿ ಸ್ವಲ್ಪ ಲೂಸ್ ಮಾಡ್ಕೊಳ್ಳೋಣ, ಇಲ್ಲಾಂದರೆ ಅದು ಬೇಗನೆ ತಿಕ್ಕಾಗ್ತದೆ. ಈ ರೀತಿ ಮಾಡಿಕೊಂಡು ಈಗ ಬೆಂದಿರುವಂಥ ಕ್ಯಾರೆಟು ಹಾಗೂ ಹಾಲನ್ನು ಇದಕ್ಕೆ ಸೇರಿಸಿಕೊಡೋಣ. ಹೀಗೆ ಮಾಡೋದ್ರಿಂದ ಕೇಕಿಗೆ ಒಳ್ಳೆ ಕಲರ್ ಬರ್ತದೆ. ಒಂದು ಲೈಟ್ ಬ್ರೌನು ಮತ್ತು ಆರೆಂಜ್ ಕಲರ್ ಹಾಗೆ ಒಂದು ಒಳ್ಳೆ ಕಲರ್ ಬರ್ತದೆ. ಹಾಗಾಗಿ ಕ್ಯಾರಮಲೈಸ್ ಮಾಡಿ ಸಕ್ಕರೆನ ಸೇರಿಸ್ಕೋಬೇಕು. ಕೇಕ್ ಮಾಡೋ ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಚ್ಚಿದ್ದೀನಿ. ಅದಕ್ಕೆ ಸ್ವಲ್ಪ ಪುಡಿಯನ್ನು ಹಾಕಿ ಫುಲ್ ಎಲ್ಲ ಸ್ಪ್ರೆಡ್ ಮಾಡಿ ತಗೊಳ್ಳೋಣ. ಮೊಟ್ಟೆನ ಗ್ರೈಂಡ್ ಮಾಡಿದ್ದೀನಿ. ಅದು ಸಾಫ್ಟ್ ಸಾಫ್ಟ್ ಆಗಲಿಕ್ಕೆ ಒಂದು ಸಲ ಚೆನ್ನಾಗಿ ಗ್ರೈಂಡ್ ಮಾಡಿ ತಗೊಂಡಿದ್ದೀನಿ. ಅದಕ್ಕೆ ಒಂದು ಗ್ಲಾಸ್ ಎಣ್ಣೆಯನ್ನು ಸಮೇತ ಸೇರಿಸಿ ಕೊಟ್ಟಿದ್ದೀನಿ. ಸನ್ಫ್ಲವರ್ ಆಯಿಲ್ ತೊಗೊಂಡಿದ್ದೀನಿ ಇಲ್ಲಿ ಒಂದು ಕಪ್ಪಷ್ಟು ಸೇರಿಸಿಕೊಟ್ಟು ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿ ಒಂದು ತಿಕ್ ಪೇಸ್ಟ್ ಆಗೋದವರೆಗೂ ಚೆನ್ನಾಗಿ ಗ್ರೈಂಡ್ ಮಾಡಿ ತೊಗೊಂಡಿದ್ದೀನಿ. ಅದನ್ನು ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಇದಕ್ಕೆ ಇವಾಗ ಸ್ವಲ್ಪ ಸ್ವಲ್ಪ ಮೈದಾ ಪೌಡ್ರನ್ನು ಸೇರಿಸಿ ಕೊಡಬೇಕು. ಒಳ್ಳೆ ರೀತಿಯಲ್ಲಿ ಗಂಟೆಲ್ಲ ಇಲ್ಲದೆ ಇರೋ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ತಗೋಬೇಕು. ಕೇಕಿಗೆ ತುಂಬ ಚೆನ್ನಾಗಿ ಮಿಕ್ಸ್ ಆಗಬೇಕು, ಇಲ್ಲಾಂದರೆ ಕೇಕ್ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಸೇರಿಸಿ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಿ ತಗೋಬೇಕು. ಸ್ವಲ್ಪ ಗಟ್ಟಿಯಾಗಿ ಇರಬೇಕು.
ಬೇಯಿಸಿಟ್ಟಿರುವಂಥ ಕ್ಯಾರೆಟನ್ನು ಸೇರಿಸಿ ಕೊಡ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ತಗೊಳ್ಳೋಣ. ಗಂಟು ಯಾವುದೂ ಇರಬಾರ್ದು, ಅದೇ ಅದೇ ರೀತಿ ನಿಧಾನಕ್ಕೆ ಮಿಕ್ಸ್ ಮಾಡಿ ಕೊಡ್ತಾನೆ ಇರಬೇಕು. ಇದು ಮಿಕ್ಸ್ ಮಾಡೋದ್ರಿಂದನೇ ಒಳ್ಳೆ ಸಾಫ್ಟಾಗಿ ಬರ್ತದೆ ಕೇಕ್. ಒಂದು ಅರ್ಧ ನಿಂಬೆನ ಸಮೇತ ಸೇರಿಸಿ ಕೊಡ್ತಾಯಿದ್ದೀನಿ. ಒಣದ್ರಾಕ್ಷಿನೂ ಸಮೇತ ಈ ಟೈಮಲ್ಲಿ ಸೇರಿಸಿ ಕೊಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾವು ಮೊದಲೇ ಕೇಕ್ ಪ್ಯಾನನ್ನು ರೆಡಿ ಮಾಡಿ ಇಟ್ಟಿದ್ವಲ್ಲ, ಅದಕ್ಕೆ ಮಿಕ್ಸನ್ನು ಸೇರಿಸಿ ಕೊಡೋಣ. ಇಷ್ಟು ಗಟ್ಟಿಯಾಗಿದೆಯಲ್ಲ ಅಂತ ಯೋಚನೆ ಮಾಡೋದು ಬೇಡ, ಇಷ್ಟು ಗಟ್ಟಿಗೆ ಇರಬೇಕು ಕೇಕಿಗೆ, ಅಂದ್ರೇ ಒಳ್ಳೆ ರೀತಿಯಾಗಿ ಸ್ಪಾಂಜಿಯಾಗಿ ಬರ್ತದೆ. ಎರಡು ಸಲ ಈ ರೀತಿ ಮಾಡೋದ್ರಿಂದ ಅದರಲ್ಲಿರುವಂಥ ಹೇರ್ ಬಬ್ಬಲ್ಸ್ ಎಲ್ಲ ಹೊರಟೋಗ್ತದೆ. ಅದರ ನಂತರ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಕುಕ್ಕರನ್ನು ಒಂದು ಐ ಐದು ನಿಮಿಷ ಒಳ್ಳೆ ಫೇ ಫ್ಲೇಮಲ್ಲಿಟ್ಟು ಒಳ್ಳೆ ಬಿಸಿ ಆಗಬೇಕು ಕುಕ್ಕರು. ಆ ನಂತರ ಕೇಕಿನ ಪಾತ್ರೆ ಇಟ್ಟ ನಂತರ ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ವೆಯ್ಟ್ ಹಾಕಬಾರ್ದು, ವಿಷಲ್ ಹಾಕಬಾರ್ದು, ಹಾಗೇನೆ ಮುಚ್ಚಿಟ್ಟು ಒಂದು ಮೂವತ್ತು ನಿಮಿಷ ಬೇಯಿಸಿ ತಗೋಬೇಕು. ನೋಡಿ, ಬೆಂದ ನಂತರ ಒಳ್ಳೆ ರೀತಿಯಲ್ಲಿ ಬೆಂದಿದೆ. ಅದು ನಾವೊಂದು ಸ್ಟಿಕ್ ಹಾಕಿ ನೋಡಿದ್ರೆ ಗೊತ್ತಾಗ್ತದೆ ನಮಗೆ, ಅದರ ಸ್ಟಿಕ್ಕಲ್ಲೇನು ಅಂಟದೇ ಇದ್ದರೆ ಅದು ಚೆನ್ನಾಗಿ ಬೆಂದಿದೆ ಅಂತ. ನೋಡಿ, ಯಾವುದೇ ರೀತಿ ಅಂತ ಅಂಟಿಲ್ಲ. ಇದು ತಣ್ಣಗಾದ ನಂತರ ತೆಗಿತಾ ಇದ್ದೀನಿ. ತಣ್ಣಗಾದ ನಂತರ ತೆಗೆದ್ರೆ ಪಾತ್ರೆಗೆ ಯಾವುದೇ ರೀತಿಯಲ್ಲಿ ಅಂಟಿಕೊಂಡಿರುವುದಿಲ್ಲ, ಒಳ್ಳೆ ರೀತಿಯಲ್ಲಿ ಈ ರೀತಿ ಬಿಟ್ಕೊಂಡು ಬರ್ತದೆ. ಏನು ಸೀದೇನು ಹೋಗಿಲ್ಲ, ಒಳ್ಳೆ ರೀತಿಯಲ್ಲಿ ಸಿಕ್ಕಿದೆ. ಒಮ್ಮೆ ಟ್ರೈ ಮಾಡಿ ನೋಡಿ. ರುಚಿಕರವಾದಂಥ ಕ್ಯಾರೆಟ್ ಕೇಕ್ ನಮಗೆ ಮನೆಯಲ್ಲೇ ಈಸಿಯಾಗಿ ಮಾಡ್ಬೋದು. ಸ್ವಲ್ಪ ಕೆಲಸ ಉಂಟು ಅಂದರೂ ರುಚಿಕರವಾದ ಕ್ಯಾರೆಟ್ ಕೇಕ್ ತಿನ್ನಬೇಕಂದ್ರೆ ಮನೇಲಿ ಈಸಿಯಾಗಿ ಮಾಡ್ಬೋದು. ಒಳ್ಳೆ ತುಂಬಾ ಸ್ಪಾಂಜಿಯಾಗಿದೆ, ತುಂಬ ಟೇಸ್ಟಾಗಿ ಇನ್ನೂ ಇತ್ತು. ಮಕ್ಕಳಿಗಾದ್ರೂ ತುಂಬ ಇಷ್ಟ ಆಗ್ತದೆ. ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ, ತುಂಬ ಚೆನ್ನಾಗಿ ಸಿಕ್ಕಿದೆ. ರುಚಿಕರವಾದ ಕ್ಯಾರೆಟ್ ಕೇಕ್ ಮನೇಲೇ ಮಾಡ್ಬೋದು. ಒಮ್ಮೆ ಟ್ರೈ ಮಾಡಿ ನೋಡಿ. Thank you.